ಮೂಲಂಗಿ ಅಂದ್ರೆ ಇಷ್ಟನಾ? ಹಾಗಿದ್ರೆ ಈ ರೀತಿ ಸ್ಟೋರ್ ಮಾಡಿ. ಸಾಮಾನ್ಯವಾಗಿ ನಮ್ಮ ಇಷ್ಟದ ತರಕಾರಿಯನ್ನ ಹೆಚ್ಚು ದಿನ ಸ್ಟೋರ್ ಮಾಡೋಕೆ ಬಯಸ್ತೇವೆ, ಆದ್ರೆ ಅದು ಬೇಗನೆ ಬತ್ತಿ ಹೋಗುತ್ತೆ, ಇಲ್ಲವಾದ್ರೆ ಕೊಳೆತು ಬಿಡುತ್ತೆ. ಇನ್ನು ಚಳಿಗಾಲದಲ್ಲಿ ಹೆಚ್ಚಾಗಿ ಮೂಲಂಗಿ ತಿನ್ನೋಕೆ ಇಷ್ಟಪಡುವವರು ತುಸು ಹೆಚ್ಚೆ ಮೂಲಂಗಿಯನ್ನ ಕೊಂಡು ತರ್ತಾರೆ. ಮೂಲಂಗಿ ಸಾರು, ಮೂಲಂಗಿ ಹುಳಿ ಹೀಗೆ ಬಾಯಿ ಚಪ್ಪರಿಸುವಂತಹ ರುಚಿ ಕೊಡುವ ಈ ಮೂಲಂಗಿ ಆರೋಗ್ಯಕ್ಕೂ ತುಂಬಾನೇ ಒಳ್ಳೆಯದು. ಹೀಗೆ ತಂದ ಮೂಲಂಗಿಯನ್ನ ಶೇಖರಿಸಿಡೋದೇ ದೊಡ್ಡ ತಲೆನೋವು. ಅದಕ್ಕೆ ನೀವು ಹೀಗೆ ಮಾಡಿ. ಮಾರುಕಟ್ಟೆಯಿಂದ ಮೂಲಂಗಿ ಕೊಂಡು ತಂದ್ರೆ ಅದನ್ನ ಪೇಪರ್ ಟವಲ್ನಲ್ಲಿ ಸುತ್ತಿ ಫುಡ್ ಸ್ಟೋರೇಜ್ ಬ್ಯಾಗ್ನಲ್ಲಿ ತುಂಬಿ ರೆಫ್ರಿಜರೇಟರ್ನಲ್ಲಿ ಕ್ರಿಸ್ಪರ್ನಲ್ಲಿ ಇಡಿ. ಈ ಟಿಪ್ಸ್ ಫಾಲೋ ಮಾಡೋದ್ರ ಮೂಲಕ ಮೂಲಂಗಿಯನ್ನ ಹಲವಾರು ದಿನಗಳವರೆಗೆ ಕೆಡದಂತೆ ಫ್ರೆಶ್ ಆಗಿಡಬಹುದು. ಹೀಗೆ ಇಡೋದ್ರಿಂದ ಆರರಿಂದ ಎಂಟು ದಿನಗಳವರೆಗೆ ಬೇರುಗಳನ್ನ ಕೊಳೆಯದಂತೆ ಮಾಡುತ್ತೆ. ಜೊತೆಗೆ ಚಳಿಗಾಲದಲ್ಲಿ ಮೂಲಂಗಿಯನ್ನ ಸಂಗ್ರಹಿಸೋಕೆ ಅವುಗಳನ್ನ ನೀರಿನಲ್ಲಿ ಸಂಪೂರ್ಣವಾಗಿ ತೊಳೆದು ಮೂಲಂಗಿ ಎಲೆಗಳು ಮತ್ತು ಮೂಲ ತುದಿಗಳನ್ನ ಕತ್ತರಿಸಿ ಗಾಳಿಯಾಡದ ಪಾತ್ರೆಯಲ್ಲಿ ನೀರನ್ನ ತುಂಬಿಸಿ ಆ ಪಾತ್ರೆಯಲ್ಲಿ ಎಲ್ಲ ಮೂಲಂಗಿಗಳನ್ನ ಹಾಕಿ ಮತ್ತು ರೆಫ್ರಿಜರೇಟರ್ನಲ್ಲಿ ಇಡಿ. ಇದು ನಿಮ್ಮ ಮೂಲಂಗಿಯನ್ನ ಎರಡು ವಾರಗಳವರೆಗೂ ತಾಜಾವಾಗಿರಿಸುತ್ತೆ.